ನಮ್ಮ ಎಂಕೆಲ ಮೂಜನೇ ವಾರ್ಡ್ ಮೂಜನೇ ವಾರ್ಡ್ಗೆ ನಮ್ಮ ಶ್ರೀಕರ್ ಸರ್ ಎಡ್ಡೆ ಅನುದಾನ, ಇಡೀ ಗ್ರಾಮಕ್ಕೆ ಎಡ್ಡೆ ಅನುದಾನ ಕೊಡ್ತಾರೆ. ನಂಗೆ ತಗೊಂಡ ಒಂಜರೆ ಕೋಟಿ ಎಂಕಲ ವಾರ್ಡಿಗೆ ಅನುದಾನ ಕೊಡ್ತೇವೆ. ಅಂಚನೆ ಪ್ರತಿ ವಾರ್ಡ್ಗಳು ಅಂಚನೆ ಕೊಡ್ತಾರೆ. ಎಂಕಲ್ನ ಉದ್ದೇಶ ಎಂಚಿನ ಪಂಡ ಎಂಕಲ್ನ ರಾಜಕೀಯ ಅಜ್ಜಿ ನಮ್ಮ ಪೂರ ಒಂಜೆ ರಾಜಕೀಯ ಓಟು ಆನಗ ಒಂಜಿಗಳಿಗೆ ಆಪುಂಡು ಪೋಪುಂಡು. ಆಂಡ ಎಂಕುಲು ಮೂಲಭೂತ ಸೌಕರ್ಯ ಮಂದ್ ಒದಗದು ಕೊರ್ಪುನ ಎಂಕಲ ಕರ್ತವ್ಯ. ಅಂಚನೆ ನೀರು, ರಸ್ತೆ, ಬೊಲ್ಪು ಇಂದು ಎಂಕಲ್ನ ಮುಖ್ಯ ಉದ್ದೇಶ. ಅಂಚನೆ ಎಂಕ್ಲೆಗೆ ಎಂಕ್ಲೆಗೆ ಬಲ ಶಾಸಕರಿತ್ತಿನೇಟು ಎಂಕ್ಲೆ ಪಂಚಾಯತ್ ರಾತ್ ಮಲ್ಲ ಅನುದಾನ ಮನ್ಪೆರೆ ಸಾಧ್ಯ ಇಜ್ಜಿ. ಆ ರೀತಿನೇಟು ಎಂಕ್ಲೆಗೆ ಒಂಜಿ ಬಲ ಕೈ ಇತ್ತಲೇಕ ಅಂಚನೆ ಎಂಕುಲು ನೆನೆತಿಲೇಕ ಎಂಕ್ಲೆಗೆ ಅನುದಾನ ತಿಕ್ಕೊಂಡು ನಾನು ದುಂಬುಗಳ ಏತ ಎಂಕುಲು ರಸ್ತೆನ ಕಾಂಕ್ರೀಟ್ ಕರಣ ಮಂತ್ ಕೊರ್ತ ಎಂಕ್ಲ ವಾರ್ಡ್ ಎಂಕುಲ ಬೇರ್ನ ಸಹಕಾರರು ನಮ್ಮ ಯುಟಿ ಖಾದರ್ಲ ನಾನು ದುಂಬುಗಳ ಅಂಚೆನೆ ಅನುದಾನವನ್ನು ಹೆಚ್ಚಿಗೆ ಎಂಕುಲು ಕೊಡದು ಬರ್ಪ ಎಂಕ್ಲೆ ಧೈರ್ಯ ಉಂಡು. ಕೊಡದು ಬತ್ತ ಎಡ್ಡೆ ಗ್ರಾಮನು ಅಭಿವೃದ್ಧಿ ಮನ್ಪ ಅಂತ ಪಣದು ಇಂದು ಮಜ್ಜಲ್ ಕೋಡಿ ರಸ್ತೆ ಒಂತೆ ಕಾಂಕ್ರೀಟೀಕರಣ ಮನ್ಪಾದ ಕೊರ್ತ. ನಾನು ದೊಂಬುಗಳ ಇನ್ನು ಇಕ್ಕಲೈತೆ ಐದು ಲಕ್ಷ ಎಂಕುಲು ದೀತ ಬಕ್ಕ ಬೆಂಗೋಡಿ ರಸ್ತೆ ಮನ್ಪಾರೆ ಅಂಡವು ಬಾರಿ ಅಡೆತಡೆ ಉಂಡು. ಕೆಲ ಮಾತ ಆಕ್ಷೇಪ ಉಂಡು. ಆಕ್ಷೇಪ ನೋಡಿ ಇಜ್ಜಿ. ಅಕ್ಕಲು ಅಭಿವೃದ್ಧಿ ಎರಡು ಪೂಜಾರಿ ಬೆಂಗೋಡಿ ಅಕ್ಕಲು ಅಂಚನೆ ಡೈನು ಎಂಕುಲು ಮುಟ್ಟುಜ. ಇಂದು ಈ ಟರ್ನ್ ರಸ್ತೆನ ಮನ್ಪುಂಡು ಮಜ್ಜಲ್ ಕೋಡಿ ರಸ್ತೆ ಅಂಚನೆ ಇಂದು ಆ ಏನಾದ್ರು ಶೀಘ್ರ ಮನ್ಪು ಅಂತ ಪೊಯ್ಯದಂತ ಚೂರು ಅಡೆತಡೆ ಉಂಡು. ಅಲ್ಲ ಮನ್ಪುಯರ್ ಕಾಂಟ್ರಾಕ್ಟ್ ನಕಲು ಅಂಚ ಪಂಡದು ಎನ್ನ ರೆಡ್ಡ ಪಾತಿರೋನು ಅಂತವು.
ಮೊದಲನೇದಾಗಿ ಇಲ್ಲಿ ನೆರೆದಂಥ ಎಲ್ಲರಿಗೂ ನಿಮಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ನಾನು ಸಲ್ಲಿಸ್ತೇನೆ. ನಮ್ಮ ಈ ಫಜೀರ್ನಿಂದ ಮಜ್ಜಲ್ಕೋಡಿ ಈ ರಸ್ತೆಗೆ ಕಾಂಕ್ರೀಟೀಕರಣಕ್ಕೆ ಅನುದಾನವನ್ನು ಒದಗಿಸಿಕೊಟ್ಟಂತಹ ಈ ಭಾಗದ ಶಾಸಕರು, ವಿಧಾನಸಭೆಯ ಅಧ್ಯಕ್ಷರು ಆಗಿರುವಂತಹ ಮಾನ್ಯ ಶ್ರೀ ಯು ಟಿ ಖಾದರ್ ಫರೀದ್ರವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಅವರಿಗೆ ಡಾಕ್ಟರೇಟ್ ಪದವಿ ಏನು ಸಿಕ್ಕಿದೆ, ಆ ಕಾರಣಕ್ಕೆ ಕೂಡ ಅವರಿಗೆ ನಾನು ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಮತ್ತು ಈ ರಸ್ತೆಗೆ ಈ ಹಿಂದೆ ಕೂಡ ಕಾಂಕ್ರೀಟೀಕರಣಕ್ಕೆ ಅನುದಾನವನ್ನು ಒದಗಿಸಿಕೊಟ್ಟಿದ್ದಾರೆ. ಈ ರಸ್ತೆ ಬೆಂಗೋಡಿಯ ರಸ್ತೆ ಬಹಳ ವರ್ಷಗಳ ಹಿಂದೆ ಮಾನ್ಯ ಸೇಸಪ್ಪಣ್ಣನವರು ತಾಲೂಕ್ ಪಂಚಾಯತ್ನಲ್ಲಿ ಸದಸ್ಯರಾಗಿದ್ದಂಥ ಸಂದರ್ಭದಲ್ಲಿ ಇದಕ್ಕೆ ಡಾಮರೀಕರಣ ಆದದ್ದು. ಅದರ ನಂತರ ಈಗ ಅದು ಕಾಯಕಲ್ಪಕ್ಕೆ ಬರ್ತಾ ಇದೆ. ಈ ರಸ್ತೆಯ ಅವಸ್ಥೆ ನೀವು ನೋಡ್ಬೋದು. ಸೊ ಆದ್ದರಿಂದ ಇದಕ್ಕೆ ಒಳ್ಳೆಯ ಮನಸ್ಸು ಮಾಡಿ ಈ ಭಾಗದ ನಮ್ಮ ವಾರ್ಡಿನ ಸದಸ್ಯರು, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಇದಕ್ಕೆ ನೀವು ಮುತುವರ್ಜಿ ವಹಿಸಿ ಅನುದಾನವನ್ನು ಒದಗಿಸಿಕೊಡ್ಲಿಕ್ಕೆ ನೀವು ಪ್ರಯತ್ನ ಪಟ್ಟದ್ದಕ್ಕೆ ಪಂಚಾಯತ್ ಅಧ್ಯಕ್ಷರಿಗೆ, ಸದಸ್ಯರಾದ ಇಮ್ತಿಯಾಜ್ ಮತ್ತು ಸೀತಾರಾಮ್ ಶೆಟ್ಟಿ ಹಾಗೂ ಎಲ್ಲ ಸದಸ್ಯರಿಗೂ ಕೂಡ ನಾನು ಅಭಿನಂದನೆ ಮತ್ತು ಧನ್ಯವಾದಗಳು ಸಮರ್ಪಿಸ್ತೇನೆ.